Kavya. ಹಾ, ನನ್ನ ನೋಡ್ತಾ ಮ- ಹೋ- ಹೋಗ್ತಾ ಹೋಗ್ತಾ ಸರೋಗುತ್ತೆ.
Kavya Kavya ಒಪ್ಕೋತಿಲ್ವಲ್ಲ ಅಣ್ಣ ಅಂತವಳೆ, ರಾಖಿ ಕಟ್ತಾವಳೆ. ನೀವೆಲ್ಲ ಯಜಮಾನ್ರೆಲ್ಲ ಹೋಗಿ ಒಪ್ಪಿಸ್ಬೇಕು.
ಆ? ಅದೇ ಅದೇ ಹೋಗ್ತಾ ಹೋಗ್ತಾ ಏನಾಗುತ್ತೆ ಹೇಳಕ್ಕಾಗಲ್ಲ.
ನೀವೆಲ್ಲ ಹೋಗಿ ಒಪ್ಪಿಸ್ಬಿಡಿ ಹೋಗ್ಲಿ,
ಯಾರೋ ಹೋಗ್
ಒಪ್ಕೊಳ್ತಾರೆ.
ನನ್ನ ಇಷ್ಟಕ್ಕೆ ಕಾವ್ಯನೇ ಒಪ್ಕೊಳ್ಳೋದು.
ಕಾವ್ಯನೇ ಒಪ್ಪಿಲ್ಲ ಅಂದ್ರೆ ನೀವೇ ಮಧ್ಯದಲ್ಲಿ ಹೋಗಿ ನ್ಯಾಯ ಮಾತಾಡ್ತೀರಿ.
ಇಲ್ಲ, ಮಾತಾಡ್ತೀವಿ.
ಓಕೆ, ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಹೇಳಿ. ಸರ್, ನಾವು ಟೈಲರಿಂಗ್ ಸರ್.
ಟೈಲರ್, ಸೂಪರ್.
ಹಾ ಹಾ
ಹಾ, ನೀವು ಬಿಗ್ ಬಾಸ್ ನೋಡ್ತೀರಾ ಸರ್ ಡೈಲಿ?
ಸರ್, ಡೈಲಿ ನೋಡ್ತೀವಿ.
ಡೈಲಿ
ಒಂಬತ್ತು ಗಂಟೆ ಕರೆಕ್ಟಾಗಿ ಹಾಕ್ತೀವಿ.
ಬೆಲ್ ಹೊಡಿತಿದ್ದಂಗೆ ನೋಡ್ಬೇಕು, ಡೈಲಿ ನೋಡ್ತೀರಾ?
ಬೆಳ್ಳ ನೋಡ್ತಾರೆ. ಊಟ ಊಟ ಮಾಡೋ ಮುಂಚೆನೆ ಅದೇ ನೋಡ್ಕೊಂಡು ಮಾಡೋದು, ನೋಡ್ತಾ ಇರೋದು.
ಹಾ ಹಾ ಈಗ ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಿದ್ದಾರೆ?
ಹಾ. ಬಿಗ್ ಬಾಸ್ ಅಲ್ಲಿ ನನಗೆ ಈಗ ವರ್ಲ್ಡ್ ಕಾರ್ಡ್, ಇದು ವೈಟ್ ಕಾರ್ಡ್ ಇಂದ ಬಂದವರಲ್ಲ, ರಘು ರಘು ಒಬ್ರು, ರಘು ಜೊತೆ ಇನ್ನೊಬ್ಬ ಬಂದಾನ ಹುಡುಗ, ಹಾ, ಸೂರಜ್.
ಹಾ ಹಾ ಸೂರಜ್. ಹಾ,
ಸೂರಜ್ ಒಬ್ಬ. ನಮ್ಗೆ ಇಷ್ಟ ಆಗಿರೋದು ಅಂದ್ರೆ ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಸೂರಜ್ ರಘು ಮೂರ್ ಜನ ಚೆನ್ನಾಗ್ ಆಡ್ತಿದ್ದಾರೆ,
ಹಾ, ಮ- ಮೂರ್ ಜನ ಒಂದು ಸಮಾಧಾನದಲ್ಲಿ ಇದ್ದಾರೆ, ಆಟ ಆಡ್ತಿದ್ದಾರೆ.
ಆಟ ಆಡ್ತಿದ್ದಾರೆ. ಹಾ
ಗಿಲ್ಲಿ ಒಂದ್ ಸ್ವಲ್ಪ ಎಲ್ಲಾದ್ರಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾನೆ.
ಹಾ
ಪ್ರತಿಯೊಂದ್ರಲ್ಲೂ ಯಾರಿಗೇನೇನ್ ಬೇಕು ಅವ್ರವ್ರಿಗೆ ಚೋಕ್ ಕೊಟ್ಕೊಂಡು ಕಾಮಿಡಿಯಾಗಿ ಮಂಡ್ಯ ಶೈಲಿಲಿ ಮಾತಾಡ್ಕೊಂಡು ಎಲ್ಲ ಒಂದು ಉತ್ ಉತ್ತಮವಾಗಿ ಸೇ ಸೇಕ ಇದ್ ಮಾಡ್ತಾ ಇದ್ದಾನೆ.
ಹಾ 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 ನೀವು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಗಿಲ್ಲಿ ಆಡ್ತಾವನೆ ಅಂತ ಹೇಳ್ತೀರಾ, ಆದ್ರೆ ಅಲ್ಲಿ ಇರೋರೆಲ್ರು ಇವನ್ ಬರೀ ಮಾತಿನ ಮಲ್ಲ, ಇವನ್ ಬರೀ ಹಾಸ್ಯ ಕಾಮಿಡಿ ಮಾಡ್ಕೊಂಡೆ ಆಡ್ತಾನೆ, ಏನು ಆಟನೇ ಆಡ್ತಿಲ್ಲ ಅಂತಾರೆ.
ಹಾ. ಹಾ. ಕಷ್ಟಜೀವಿ ಸರ್ ಅವನು. ಅವಾಗ್ಲಿಂದ ಕಷ್ಟದಿಂದ ಬಂದಿರೋನು, ಕಷ್ಟದಿಂದ ಬಂದಿದ್ದಾನೆ.
ಹ್ಮ್
ಅದರ ಪರಿಣಾಮ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಅದನ್ನ ಈ ಊರಲ್ಲಿ ಏನೇನು ಮಾಡಿದಾನೆ ಅದು ನಮಗ್ ಗೊತ್ತಿದೆ.
ಹ್ಮ್ ಹ್ಮ್ ನೀವು ಮಂಡ್ಯದವ್ರೆ?
ನಾವು ಮಂಡ್ಯ ಜಿಲ್ಲೆಯವರೇ, ಮಂಡ್ಯ ಜಿಲ್ಲೆಯವರೇ, ಹಳೆ ಬೂದ್ನೂರು, ಹಳೆ ಬೂದ್ನೂರವರು.
ಹಳೆ ಬೂತ್ನವ್ರವ್ರು. ಹಾ ಹಾ
ನಮಗೆ ಅಕ್ಕಪಕ್ಕ ಅಂದ್ರೆ ಒಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋನು ಅಷ್ಟೇನೆ.
ಹತ್ರದಲ್ಲಿರೋರು.
ಹಾ, ಈ ತರ ಇದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಆದ್ರಿಂದ ಅವನಿಗೆ ಪ್ರಾಮುಖ್ಯತೆ ಕೊಡ್ಬೇಕು ಅಂತ ನಮ್ಮ ಮನ್ಸಲ್ಲಿದೆ ಅಷ್ಟೇ.
ಅಂದ್ರೆ ಮತ್ತೆ ಈಗ ಗಿಲ್ಲಿಗೆ ಒಂದು ಹುಡುಗಿ ಹೊಡೆದ್ಲು ನೋಡಿದ್ರೆ ಅಲ್ಲಿ ನೀವು, ರಿಷಾ ಅವರು, ಅದು ಹೊಡೆದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ನಾವು ನೋಡ್ದು, ರಿಷಾ ನೋಡಿದ್ರು ಅದು ಬೇಜಾರಾಯ್ತು ನಮಗೂ.
ಹ್ಮ್
ಹೊಡೆದು ಸರಿ ಇಲ್ಲ, ಇವನೇ ರಿವರ್ಸ್ ಮಾಡಿದ್ರೆ ಅದು ಆ ತರ ರಿವರ್ಸ್ ಮಾಡಿದ್ರೆ, ವಾಪಸ್ ರಿವರ್ಸ್ ಮಾಡಿದ್ರೆ ಯಾರು ಹೊಡೀರು ಅವನಿಗೆ.
ಹಾ ಹ್ಮ್ ಹ್ಮ್
ಅದರಲ್ಲಿ ಹುಡುಗಿ ಅಂದ್ರೆ ಚಿಕ್ಕ ಹುಡುಗಿ ಬಂದಿದೆಯಲ್ಲ ಈಗ, ಉಡುಪಿ.
ನೋಡಿ ಅಲ್ಲಿರೋ, ಹಾ ನೀವು ಅದೊಂದ್ ವೇಳೆ ಅಲ್ಲಿರೋರು ಯಾರು ಬಿಡ್ಸಕ್ ಬರ್ಲಿಲ್ಲ ಅವ್ರು.
ಹಾ, ಆರು, ಹಾ, ಅದನ್ನ ನೋಡ್ದು. ಯಾರು ಬಿಡ್ಸ ಟಾರ್ಗೆಟ್, ಒಟ್ನಲ್ಲಿ ಟಾರ್ಗೆಟ್ ಮಾಡಿದ್ರು.
ಅಂದ್ರೆ ಗಿಲ್ಲಿನ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ.
ಅದ್ರಲ್ಲೂ ಒಂದು ಸಮಾಧಾನ ಆಗಿ ಅವನು ಸ್ವೀಕರಿಸಿದ್ದಾನೆ.
ಹಾ ಹಾ ಹ್ಮ್ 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 ತೋರಿಸ್ತಾನೆ ಮುಂದೆ, ಅದಕ್ಕೋಸ್ಕರ ಅವ್ನ್ ತಾಳ್ಮೆಯಿಂದ ಅವನೇ.
ಯಾರೋ ಗಿಲ್ಲಿ ಸಮಾಧಾನ ಸ್ವೀಕರಿಸವನೆ. ಅದನ್ನ ಮುಂದೆ ತೋರಿಸ್ತಾನೆ ಅವನು, ತೋರಿಸ್ತಾನೆ ಗ್ಯಾರಂಟಿ. ತಾಳ್ಮೆದಿಂದ.
ನೋಡಿ ಅಷ್ಟ್ ಜನ ಇದ್ರು ಕೂಡ ಯಾರು ಹತ್ರಕ್ ಬರ್ಲಿಲ್ಲ, ಒಂದೇ ಒಂದ್ ಚಿಕ್ಕ ಹುಡುಗಿ ಓಡ್ ಬಂತು.
ಹಾ, ಅದು ಚಿಕ್ಕ ಹುಡುಗಿ ಓಡ್ ಬಂದು, ಅದು ಚಿಕ್ಕ ಹುಡುಗಿ ಬಂದು ಅದು ಅದು ಸರಿ ಇಲ್ಲ ಅಂತಾನು ಹೇಳ್ತು ಹುಡುಗಿ.
ಹ್ಮ್ ಹ್ಮ್ ಚಿಕ್ಕ ಹುಡುಗಿ ಮಾತ್ರ ಓಡ್ ಬಂತು. ಹ್ಮ್ ಹ್ಮ್
ಅದೇ ಇದು ಉಡುಪಿ ಕಡೆಯಿಂದ ಬಂದಿದೆಯಲ್ಲ ಆ ಹುಡುಗಿ, ರಕ್ಷಿತಾ ರಕ್ಷಿತಾ ಅದು ಚೆನ್ನಾಗಿ ಆಡ್ತಾ ಇದೆ.
ಅದೇ ರಕ್ಷಿತಾ ರಕ್ಷಿತಾ ಶೆಟ್ಟಿ. ಹ್ಮ್ ಹ್ಮ್ ಹಾ ಹಾ
ಅದ್ರಲ್ಲಿ ಏನಂದ್ರೆ ಭಾಷೆ ಗೊತ್ತಾಗ್ತಾ ಇಲ್ಲ ಹುಡುಗಿಗೆ.
ಹ್ಮ್
ಮಾತಾಡೋ ಶೈಲಿ ಒಂಥರ ಏಕ್ದಮ್ ಮಾತಾಡ್ತಾಳೆ ಹುಡುಗಿ.
ಹ್ಮ್
ಅದರಿಂದ ಹುಡುಗಿನೂ ಚೆನ್ನಾಗಿ ಆಡ್ತಾ ಆಡ್ತಾ ಇದೆ.
ಈಗ ಗಿಲ್ಲಿ ಯಾರಿಗೆ ಏನಾದ್ರು ತೊಂದ್ರೆ ಆದ್ರೂ ಓಡೋಗ್ತಿದ್ದ, ಯಾರಿಗೆ ಸಮಸ್ಯೆ ಆದ್ರೂ ಮಧ್ಯದಲ್ಲಿ ಹೋಗ್ತಿದ್ದ.
ಹಾ,
ಆದ್ರೆ ಅವನಿಗೆ ಸಮಸ್ಯೆ ಆದಾಗ ಯಾರು ಬಂದು ಸಪೋರ್ಟ್ ಮಾಡ್ಲಿಲ್ಲ,
ಯಾರು ಬಂದು ಸಪೋರ್ಟ್ ಮಾಡಿಲ್ಲ. ಅದ್ ಅದರಿಂದ ನಮಗ್ ಬೇಜಾರಾಗಿದೆ.
ಬೇಜಾರು. ಹ್ಮ್ ಈ ಸರಿ ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ಈ ಸರಿ ನಮ್ಮ ಗಿಲ್ಲಿನೇ ಗೆಲ್ಲಬೇಕು ಅನ್ನೋ ನಮ್ಮ ಮನಸ್ಸಲ್ಲಿದೆ ಸರ್.
ಗೆಲ್ಬೇಕು. ಹ್ಮ್
ಯಾಕೆಂದ್ರೆ ಮಂಡ್ಯ ಜಿಲ್ಲೆಗೆ ಯಾರು ಬಹುಮಾನ ತಂದಿಲ್ಲ ಬಿಗ್ ಬಾಸ್, ಅವನಿಗೆ ಸ್ವಲ್ಪ ಕೊಡ್ಬೇಕು ಅನ್ನೋ ಎಲ್ಲಾರು ಓಟು ನಾವು ಹಾಕ್ತೀವಿ ಅನ್ನೋ ಮಟ್ಟದಲ್ಲಿ ಇದೀವಿ ಸರ್.
ಹ್ಮ್ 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 ಅದ ನೀವು ಗಿಲ್ಲಿ ಗೆಲ್ಬೇಕು ಅಂತ ಇದ್ದೀರಾ, ಆದ್ರೆ ಅಲ್ಲಿರೋರು ಎಲ್ರು ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದಾರೆ, ಹೆಂಗಾದ್ರೂ ಮಾಡಿ ಗಿಲ್ಲಿನ ಹೊರಗಡೆ ಕಳಿಸ್ಬಿಡ್ಬೇಕಂತ.
ಗಿಲ್ಲಿ ಗಿಲ್ಲಿ ಯಾರು ಅಂತೆ ಇದು ಅವನ್ನ ಎದುರಿಸೋರು ಯಾರು ಇಲ್ಲ ಅಂತಿದ್ರು.
Ashwini gowda.
Ashwini gowda ಒಬ್ರೇ ಡ್ಯಾನ್ಸ್ ಮಾಡ್ತಾರವ್ರು ಪ್ರತಿಯೊಂದ್ರಲ್ಲೂ, ಆಲ್ ಗಿಲ್ಲಿ ಗಿಲ್ಲಿ ಹಂಗೆ ಇರೋ ಹಿಂಗಿರೋ ಆ ತರ ಈ ತರ ಹೇಳ್ಕೊಂಡು ಅವಳದೇ ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್ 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 ಹಾ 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 ಹಾ
ಪಾಪ ಅವರು ಬಂದಿದ್ದಾರೆ ಬಿಗ್ ಬಾಸ್ಗೆ, ಆಟ ಆಡ್ಲಿ, ಚೆನ್ನಾಗಿ ಆಡ್ಲಿ.
ಹಾ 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 ಜಾಸ್ತಿ ಅಶ್ವಿನಿ ಅವರೇ ನಿಮ್ಮ ಗಿಲ್ಲಿ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ.
ಆ ಗಿಲ್ಲಿ ಮೇಲೆ ಜಾಸ್ತಿ ಇರೋದು ಅವ್ರ ಮೇಲೆ ಕಣ್ಣು ಎಲ್ಲ ಪ್ರತಿಯೊಂದರ ಮೇಲೆ ಅದೇ ಇರೋದು.
ಹಾ ಹಾ ಇಷ್ಟೊಂದ್ ಎಲ್ಲಾರ ಮಧ್ಯದನು ಒದಗಿ ಗಿಲ್ಲಿ ಬರ್ತಾನೆ ಅಂತ ಅನ್ಸುತ್ತೆ ನಿಮ್ಗೆ?
ನಾನು ನಮಗೆ ಗ್ಯಾರಂಟಿ ಇದೆ.
ಈಗ ಈಗ ನಿನ್ನೆ ಆ ಹುಡುಗಿ ಯಾರೋ ರಿಷಾ, ನೀನು ಒಂದು ಬನಿಯನ್ ಹಾಕೊಂಡು ಒಂದ್ ಏನೋ ಇದ್ ಮಾಡ್ಕೊಂಡು ಸಿಂಪತಿ ತೋರ್ಸ್ಕೊಂಡು ಏನೋ ಗೆಲ್ಬೇಕು ಅನ್ನೋದಕ್ಕೋಸ್ಕರ ಬಡತನ ತೋರಿಸ್ತಾ ಇದೀಯ ಅಂತ ಹೇಳ್ತಿದಾರಲ್ಲ, ಅದು ಸತ್ಯ.
ಹಾ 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 ಹೇಳ್ತಾ ಇದೆ, ಬಂದಿರೋದು ನಿಜ, ಸತ್ಯ ಇದೆ.
ನಾವು ಬಡತನದಿಂದ ಬಂದಿದ್ದು ಸತ್ಯ. ಆದ್ರೆ ಆದ್ರೆ ಅದನ್ನೇ ಇಟ್ಕೊಂಡು ಗೆಲ್ಲಕ್ ಹೋಯ್ತಿದ್ದಾನ ಅವನು.
ಅವನೇನಂದ್ರೆ ರೈತನಾಗಿ ಬಂದವನು, ರೈತನಾಗಿ ಬಂದು ಅದನ್ನ ಕಸುಬು ರೂಢಿಸ್ಕೊಂಡು ಹಳ್ಳಿಲಿ ಅದೊಂದು ಇದ್ ಮಾಡ್ಕೊಂಡು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡು ಯಾವ್ದೋ ಒಂದು ಇದಕ್ಕೆ ಸೇರ್ಕೊಂಡು ಇವಾಗ ಈ ಜಿ ಟಿವಿಲಿ ಸೇರ್ಕೊಂಡಿದ್ದಾಗ ಅವರು ಅದು ಕೆಲ್ಸಕ್ಕಾಗಿ ಸೇರ್ಕೊಂಡು ಡೈಲಿ ಏಳ್ನೂರು ರೂಪಾಯಿ ಕೂಲಿ ಅವನು ತಗೊಂಡು ಬಂದು ಮುಂದೆ ಬಂದಿರೋದು ಅವನು.
ಹ್ಮ್ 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 ಹಾ ಹಾ ಸೇರ್ದು. ಈಗ ಅಲ್ಲ, ಅವ್ರು ಹೇಳ್ತಾ ಇರೋದು ಏನಂದ್ರೆ, ನೀ ಗೆಲ್ಲೋಕೋಸ್ಕರ ಬಡತನ, ನಾ ಬಡವ ಅನ್ನೋ ತೋರ್ಸೋಕೋಸ್ಕರ ಬನೀನಾಕ ಆಟ ಆಡ್ತಾ ಇದೀಯಾ, ನೀನ್ ಎಲ್ರ ತರ ಆಟ ಆಡ್ತಾ ಇಲ್ಲ ಅಂತ ಹೇಳಿದ್ಲಲ್ಲ.
ಹಾ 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 ಅದು ತಪ್ಪು, ಅದು ತಪ್ಪದು, ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ.
ಹಾ ಹ್ಮ್
ಚೆನ್ನಾಗಿ ಈಗ ಅವನ ಏನಂದ್ರೆ ಮೈ ತಲೆಯಲ್ಲಿ ಚೆನ್ನಾಗಿ ತುಂಬಿಕೊಂಡಿದ್ದಾನೆ.
ಹಾ
ಯಾರ್ಯಾರು ಏನೇನು ಆಟ ಆಡಿಸ್ತಾರೆ, ಯಾರ್ಯಾರು ಏನೇನು ಮಾತಾಡ್ತಾ ಇದಾರೆ ಎಲ್ಲ ಗೊತ್ತಿದೆ ಅವನಿಗೆ ಚೆನ್ನಾಗಿ.
ಹ್ಮ್ ಹ್ಮ್
ಆದ್ರೆ ಮುಂದೆ ಮುಂದೆ ವಾರದಲ್ಲಿ ಗೊತ್ತಾಗುತ್ತೆ ನಿಮಗೂ.
ಅಣ್ಣ, ಯಾಕೆ ಎಲ್ಲೇ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ಕೂಡ ಗಿಲ್ಲಿ ಗೆಲ್ಬೇಕು ಗಿಲ್ಲಿ ಗೆಲ್ಬೇಕು ಅಂತಾರಲ್ಲ?
ಇಲ್ಲ, ಚೆನ್ನಾಗಿದ್ದಾನೆ. ಆದ್ರೆ ಆಕ್ಚುಯೇಷನ್ ಅಲ್ಲಿ ಫೇಸಲ್ಲಿ ಏನಿಲ್ಲ, ಫೇಸಲ್ಲಿ ಏನಿಲ್ಲ ಅವನಿಗೆ.
ಹ್ಮ್ ಹಾ ಹಾ
ಆಕ್ಟ್ ಆಕ್ಟಿಂಗ್ ಅಲ್ಲಿ ಚೆನ್ನಾಗಿದೆ, ಮಾತಲ್ಲಿ ಚುರುಕೆ ಟ್ಯಾಲೆಂಟ್ ಇದೆ, ಮಾತಲ್ಲಿ ಟ್ಯಾಲೆಂಟ್ ಇದೆ.
ಅವನ ಆಕ್ಟಿಂಗ್ ಟ್ಯಾಲೆಂಟ್ ಇದ್ದಾನೆ ಅವನು.
ಮುಂದಕ್ಕೂ ಬೇಕಾದ್ರೆ ಯಾರಾದ್ರೂ ಬಿಗ್ ಬಾಸ್ ಅಲ್ಲಿ ಔಟ್ ಆದ್ರೂ ಅವನ್ನ ಯಾರಾದ್ರೂ ತಗೋತಾರೆ ಡೈರೆಕ್ಟರ್ಗಳು ನೋಡಿ ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಈ ತರ ಚಾನ್ಸ್ ಇದೆ ಅವನಿಗೆ, ಅದೃಷ್ಟ ಇದೆ.
ಹ್ಮ್ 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 ಹ್ಮ್
ಹಾ, ಗೇಮ್ ಗೇಮ್ ಗೇಮಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಆ ಟೈಪಲ್ಲಿ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಇದಾಗ್ತಿದೆ ಅಂತ ಹೇಳ್ತೀವಿ.
ಹಾ ಹಾ ಹಾ
ಈಗ ಆ ಹುಡುಗಿ Ashwini gowda ಅವ್ರಿಗೆ ಒಂದ್ ಚಾಲೆಂಜ್ ಹಾಕಿದ್ಲು ರಕ್ಷಿತಾ, ನೀನು ಹೊರಗಡೆ ಕಳ್ಸಿ ನಾನು ಹೊರಗಡೆ ಹೋಗೋದು ಅಂತ.
ಹಾ ಹಾ ಹಾ
ಅದು ಅದ್ರ ಬಗ್ಗೆ ಏನಂತೀರಾ?
ಹೊರಗಡೆ ಕಳಿಸಿ.
ಅದೇ Ashwini gowda ಅವ್ರನ್ನ ನಿಮ್ಮನ್ನ ಹೊರಗಡೆ ಕಳ್ಸಿ ನಾನು ಹೊರಗಡೆ ಹೋಗೋದು ಅಂತ ಹೇಳೋದು ಮಸಿ ಹಾಕುವಾಗ, ಅದ್ ನೋಡಿದೀರಾ?
ಹಾ ಅದಕ್ಕೆ ನೋಡಿದ ಮೊನ್ನೆ ಮೊನ್ನೆ ಆಗಿದೆ.
ಅದು ಹಾ, ಅದು ಸತ್ಯ. ಹಂಗಾಗುತ್ತ ಅದು?
ಅದಾಗಲ್ಲ, ಆಗಲ್ಲ.
ಹಂಗಾಗಲ್ಲ. ಯಾಕಾಗಲ್ಲ?
ಯಾಕಾಗಲ್ಲ ಅಂದ್ರೆ ಮಸಿ ಬೆಳೆದಿಟ್ಟಿಗೆ ಆಚೆ ಕಳ್ಸೋ ಆಗುತ್ತಾ?
ಹಾ ಹಾ
ಆದ್ರೆ ಕಂಡಿಡಿಬೇಕಲ್ವಾ, ಏನ್ ತಪ್ಪಿದೆ ಕಾರಣ ಇದೆ ಅಂತ ಕಂಡುಹಿಡಿಬೇಕು.
ಹ್ಮ್ ಹ್ಮ್
ಬಸ್ ಇಲ್ದೆ.
ಅಣ್ಣ, ಇವಾಗ ನಿಮ್ಮೂರ್ ಗಿಲ್ಲಿದು ಲವ್ ಸ್ಟೋರಿ ನಡೀತೈತೆ, ಏನ್ ಅನಿಸ್ತೈತೆ ನೋಡ್ತಾ ಇದೀರಿ?
ಹಾ ಹಾ ಲವ್ ಸ್ಟೋರಿ ಅಂದ್ರೆ ಇವಳ್ದ ಕಾವಿಂದ ಕಾವಿಂದ ಏನಂದ್ರೆ ನಡಿಬೋದು, ಹೇಳಕ್ಕಾಗಲ್ಲ.
ಅಂದ್ರೆ ಕಾವ್ಯ. ಹಾ
ಇವಂದು ಇವನ್ ಇವನ್ಗೆ ಇಂಟ್ರೆಸ್ಟ್ ಇದೆ, ಅವಳಲ್ಲಿ ಏನಿದೆ ಅನ್ನೋ ನಮಗ್ ಗೊತ್ತಿಲ್ಲ.
ಅಲ್ಲ, ಅವಳು ರಾಖಿ ಕಟ್ಟರು ಕೂಡ ಕಿತ್ತಾಕ್ಬಿಟ್ಟು ಲವ್ ಮಾಡ್ತೀನಿ ಅಂತಾನೆ, ಅಣ್ಣ ಅಂದ್ರು ಕೂಡ ಲವ್ ಮಾಡ್ತೀನಿ ಅಂತಾನೆ.
ಕಿತ್ತಾಕ್ಬಿಡ್ಲು ಆಮೇಲೆ ತಿರ್ಗಾ ಅಂತ.
ಏನ್ ನಿಮ್ ಗಿಲ್ಲಿ ಕತೆ? ನಿಮ್ಮೂರು ಪಕ್ಕದವನು ಅಂತೀರಲ್ಲ, ಸರಿಯಾ?
ಹಾ ಒಟ್ನೆ ಆ ಮಾಡಿ ಎಲ್ಲರಿಗೂ ಎಲ್ಲರಿಗೂ ಮನ್ಸಿದೆ ಒಂದ ಹೆಣ್ಣಿನ ಮೇಲೆ ಪ್ರೀತಿ ಅಮ್ಮಮ್ಮ ಇದ್ದೇ ಇರುತ್ತೆ.
ನಿಮ್ ಹುಡುಗ ಮಾಡ್ತಾ ಇರೋದು, ನಿಮ್ ಹುಡುಗ ಮಾಡ್ತಾ ಇರೋದು ಸರಿಯಾ? ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಅದನ್ನ ನಾವು ಸದ್ಯ ಕೇಳಕ್ಕಾಗಲ್ಲ. ಅವ್ರ ಮನ್ಸಲ್ಲಿ ಏನಿದೆಯೋ ಕಾವಿನ ಮನ್ಸಲ್ಲಿ
ನಿಮ್ ಗಿಲ್ಲಿ ಅಲ್ಲಲ್ಲ, ನಿಮ್ ಪ್ರ ನೀವು ಅವ್ರ ಮನುಷ್ಯ, ನೀವು ದೊಡ್ಡವ್ರು ಇದ್ದೀರಿ, ಊರ್ ಕಡೆಯವರು, ನೀವು ಯಜಮಾನ್ರಂಗೆ.
ಹಾ
ಈಗ ನಾನು ಒಂದ್ ದಾರ ಕಟ್ಬಿಟ್ಟು ತಾಳಿ ಅಂದ್ರೆ ಆಗೋಗತ್ತಾ, ನಾನು ಒಪ್ಕೊಳ್ಳೋದಿಲ್ಲ ಅಂತಾನೆ.
ಆಗಲ್ಲ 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 ಅದು.
ಹಂಗೆ ರಾಖಿ ರಾಖಿ ಕಟ್ಟಿ.
ಅಲ್ಲ, ನಿಮ್ಮಂತವ್ರು ನಾಲ್ಕು ಜನ ಸೇರೋದು ತಾನೇ ಅದು ಕಲ್ಯಾಣ ಆಗೋದು.
ಹೌದೌದು.
ಸುಮ್ ಸುಮ್ಮನೆ ಕಲ್ಯಾಣ ಆಗಲ್ಲ, ಯಾವ್ದೇ ಕಾರಣಕ್ಕೂ ಆಗಲ್ಲ ಅದು.
ಹ್ಮ್ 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 ಹಾ ಹಾ
ಅದಕ್ಕೆ ಏನಂದ್ರೆ ಅವನು ಟ್ರೈ ಮಾಡ್ತಾ ಇದ್ದಾನೆ, ಅವಳು ಅವ್ರ ಮನ್ಸಲ್ಲಿ ಏನಿದೆ, ಹುಡುಗಿ ಮನ್ಸಲ್ಲಿ, ಅದು ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಟೈಪಲ್ಲಿ ಇದೆ.
ಇವಾಗ ಇನ್ನೊಂದ್ ಕಡೆ ರಿಸನು ಕೂಡ ಅದೇ ರೀತಿ ಬಂದು ಸ್ಟಾರ್ಟಿಂಗ್ ಅಲ್ಲಿ ಗಿಲ್ಲಿಗೆ.
ಹಾ ಅದು ಹಾ
ನಿಮ್ಗೆ ನಿಮ್ ಗಿಲ್ಲಿಗೆ ಈಗ ರಿಸಾ ಮದ್ವೆ ಆದ್ರೆ ಇಷ್ಟ ಆಗತ್ತಾ, ಕಾವ್ಯ ಮದ್ವೆ ಆದ್ರೆ ಇಷ್ಟ ಆಗತ್ತಾ?
ಹಾ ಕಾವ್ಯ ಆದ್ರೂ ಸರಿ, ಸರಿ ಗಗನ ಬೇಡ.
ಆಮೇಲೆ ಗಗನ, ಗಗನ ಬೇಡ. ಹಾ ಇವ್ರು ಇವ್ರು ಯಜಮಾನ್ರಿ, ಇವ್ರು ಊರ್ ಯಜಮಾನ್ರಿ ಇವ್ರು.
ಹಾ ಗಗನ ಇದ್ರ ದುರ್ಗಾ ದುರ್ಗಾ ದುರ್ಗಾ
ಗಗನ ಬೇಡ. ಆ ಈಗ ನಿಮ್ಗೆ ಏನಿದ್ರು ಗಿಲ್ಲಿಗೆ ಯಾರು ಬೇಕು ಅಂದ್ರೆ ಕಾವ್ಯ.
ಸೆಟ್ ಆಗಿದೆ ಕಾವ್ಯ ಕಾವ್ಯ. ಹಾ ನಾನು ನೋಡ್ತಾ ಮ- ಹೋಗ್- ಹೋಗ್ತಾ ಹೋಗ್ತಾ ಸರೋಗುತ್ತೆ.
ಕಾವ್ಯ ಒಪ್ಕೋತಿಲ್ವಲ್ಲ, ಅಣ್ಣ ಅಂತವಳೆ, ರಾಖಿ ಕಟ್ತಾವಳೆ. ನೀವೆಲ್ಲ ಯಜಮಾನ್ರೆಲ್ಲ ಹೋಗಿ ಒಪ್ಪಿಸ್ಬೇಕು.
ಆ? ಅದೇ ಹೋಗ್ತಾ ಹೋಗ್ತಾ ಏನಾಗುತ್ತೆ ಹೇಳಕ್ಕಾಗಲ್ಲ.
ನೀವೆಲ್ಲ ಹೋಗಿ ಒಪ್ಪಿಸ್ಬಿಡಿ ಹೋಗ್ಲಿ.
ಯಾರೋ ಹೋಗ್ತೀವಿ, ಬಿಗ್ ಬಾಸ್ಗೆ ಹೋಗ್ತೀವಲ್ಲ ಈಗ ಹೋಗುತ್ತೆ,
ಕಾವ್ಯಗೆ ಒಪ್ಪಿಸ್ತೀರಿ ಹೋಗಿ. ಅವ್ರಿಬ್ರು ಮದುವೆ ಆದ್ರೆ ನಿಮ್ಗೆ ಖುಷಿ ಆಗತ್ತಾ?
ಚೆನ್ನಾಗಿರ್ತದೆ.
ಯಾಕೆ ಅವ್ರೆಲ್ಲ ಅಣ್ಣ ಅಲ್ಲ, ತಮ್ಮ ಅಲ್ಲ, ನಿಮ್ ಮಗ ಅಲ್ಲ, ಅವ್ರ ಮದುವೆ ಆದ್ರೆ ನಿಮ್ಗೆ ಯಾಕೆ?
ನಾ ಇಲ್ಲ ಏನಂದ್ರೆ ಅವನೊಬ್ಬ ಇವನಲ್ಲ ಸರ್, ಕಲಾವಿದ ಕಲಾವಿದನ ಅವಳು ಕಲಾವಿದೆ,
ಕಲಾವಿದ. ಹ್ಮ್
ಹೆಚ್ಚಾಗಿ ಏಳೂರವ್ರು,
ಇಬ್ರು ಇಬ್ರು ಒಂದೇ ಇದ್ರಲ್ಲಿ ಸೇರಿದ್ರಿ. ಈಗ ಚಂದ್ರಪಾಪ ಚಂದ್ರಪಾಪ ಲವ್ ಮಾಡಿ ಮಾಡ್ಕೊಂಡಿಲ್ವಾ?
ಹೆಚ್ಚಾಗಿ ನಿಮ್ ಊರವ್ರು. ಹಾ ಹೌದೌದು.
ಯಾರು ಹೇಳಿ?
Chandrappa comedy actor.
Comedy actor ಅವಳು ಅವಳು ಅವರ ಕಾಮಿಡಿಲೇ ಇದ್ಲು, ಅವಳು ಸೆಟ್ ಆಗಿ ಮದ್ವೆ ಆಗಿಲ್ವಾ?
ಹಾ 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 ಹಾ
ಹಾ ಕಾಮಿಡಿಲೇ ಆಗಿ ಮಾತಾಡಿಲ್ವಾ?
ಹಾ ಆ, ಈಗ ಅವ್ರ ಮನೆಯವರು ಯಾರನ್ನ ಒಪ್ಕೊಳ್ತಾರಣ್ಣ ಮೂರ್ ಜನದಲ್ಲಿ?
ಆ ಟೈಪ್ ಇರುತ್ತೆ. ಯಾರನ್ನ?
ಆ ಈಗ ಕಾವ್ಯ, ಆ, ರಿಷಾ, ಗಗನ, ಇವ್ರ ಮೂರ್ ಜನದಲ್ಲಿ ಅವ್ರ ಮನೆಯವರು ಯಾವ್ದನ್ನ ಒಪ್ಕೊಳ್ತಾರೆ?
ಹಾ ಹಾ ನನ್ನ ಇಷ್ಟಕ್ಕೆ ಕಾವ್ಯನೇ ಒಪ್ಕೊಳ್ಳೋದು.
ಕಾವ್ಯನೇ ಒಪ್ಪಿಲ್ಲ ಅಂದ್ರೆ ನೀವೇ ಮಧ್ಯದಲ್ಲಿ ಹೋಗಿ ನ್ಯಾಯ ಪಂಚಾಯತ್ ಮಾತಾಡ್ತೀರಿ.
ಇಲ್ಲ, ಮಾತಾಡ್ತೀವಿ. ಆ,
ಓಕೆ.
ಈಗ ಈಗ ಹೆಣ್ಮಕ್ಳ ಮನೆಯವರು ಅಂದ್ರೆ ಕಾವ್ಯ ಮನೆಯವರು ಒಪ್ಕೋಬೇಕಲ್ಲ,
ಹ್ಮ್
ಹಾ?
ಕಾವ್ಯ ಮನೆಯವರು ಒಪ್ಕೋಬೇಕಲ್ಲ.
ಅದು ಅವ್ರು ಅವ್ರ ಅವರ ತಂದೆ ತಾಯಿ ಬಿಟ್ಟಿರಲ್ಲ, ಇವರಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಅದು.
ಹಾ.
ಹಾ ಆಯ್ತಣ್ಣ.